ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅಯ್ಯೋ, ಯಾರಾದರೂ ಒಂದು ಐಡಿಯಾ ಕೊಡ್ರೋ, ಈ ಹೆಂಡತಿಯರನ್ನು ಪೂಸಿ ಹೊಡೆಯೋದು ಹೇಗೆ ಎಂದು ತಲೆ ಕೆರೆದುಕೊಂಡು ಕೆಳಗೆ ಹೋಗುತ್ತಾನೆ ರುಷ್. ಇದರರ್ಥ ಈಗಾಗಲೇ ಇವನಿಗೂ ತನ್ನ ಮನದ ತೊಳಲಾಟದ ಭಾವಗಳ ಅನುಭವ ಅರ್ಥವಾಗುತ್ತಿದೆ, ಅನುಭವಕ್ಕೆ ಬರುತ್ತಿದೆ. ಆದರೆ ಒಂಟಿ ಬಂಡೆಯ ಹಾಗೆ ಬದುಕಿದ್ದ ಹುಡುಗನಿಗೆ ಎಲ್ಲವನ್ನು ಅರಗಿಸಿಕೊಂಡು ಪ್ರತಿಕ್ರಿಯಿಸಲು ತಿಳಿಯುತ್ತಿಲ್ಲ ಅಷ್ಟೇ. ಇಲ್ಲವಾದರೆ ಹೋದರೆ ಹೊಗೆಲೇ ಎನ್ನುತ್ತಿದ್ದ ಗರ್ವಿಷ್ಠ ಅವಳಿಗಾಗಿ ಇಷ್ಟು ಮಿಡಿಯಲು ಸಾಧ್ಯವೇ? ಲೇ ಇವಳೇ, ಲೇ ಇವಳೇ, ಏನು ಮಾಡ್ತಾ ಇದ್ದೀಯಾ ಎಂದು ಮೆಲ್ಲಗೆ ರೂಮನ್ನು ಇಣುಕಿದ ರುಷ್ಗೆ ಬಚ್ಚಲು ಮನೆಯಲ್ಲಿ ಚರಪರ ಸದ್ದು ಕೇಳುತ್ತದೆ. ಲೇ ಇವಳೇ, ಏನೇ ಮಾಡ್ತಾ ಇದೀಯಾ ಎನ್ನುತ್ತಾ ಬಚ್ಚಲು ಮನೆಯ ಬಾಗಿಲನ್ನು ಸರಿಸಿದರೆ ಅವನು ಮುಂಬೈನಲ್ಲಿ ತನಗೆ ಕೊಡಿಸಿದ ಚೂಡಿದಾರನ್ನು ಒಗೆಯುತ್ತಿದ್ದಾಳೆ ಋತ್ವಿ. ಅವನು, ಲೇ ಇವಳೇ, ಈಗ ಇದು ಮುಖ್ಯನಾ, ಅದನ್ನು ಅಲ್ಲಿಯೇ ಬಿಡೆ, ನಿಂಗೆ ಮೈಕೈ ನೋವಿದೆ ತಾನೆ ಎಂದರೆ, ನಿಮ್ಮ ಚಡ್ಡಿ ಶರ್ಟ್ ಹಾಕ್ಕೊಂಡು ಮಾಡ್ಲಿಂಗ್ ಮಾಡಿದ್ದು ಸಾಕು ಅಲ್ವಾ ಸರ್, ಅದಕ್ಕೆ ಇದನ್ನು ಒಗೆದು ಇದನ್ನೇ ಹಾಕೋತೀನಿ, ನೀವು ಇದೊಂದೇ ಬಟ್ಟೆ ಕೊಡಿಸಿದಲ್ವ ನನಗೆ, ಸದ್ಯಕ್ಕೆ ಬೇರೆ ಬಟ್ಟೆ ಇಲ್ಲ ಎಂದರು. ಅವನತ್ತ ನೋಡದ ಋತ್ವಿಯ ಕೈಯಿಂದ ಬಟ್ಟೆ ಕಿತ್ತು, ಹೊಸ ಬಟ್ಟೆ ತಂದು ಕೊಡ್ತೀನಿ ಕಣೆ, ಹಂಗೂ ಇದನ್ನೇ ಒಗಿಬೇಕು ಅಂದರೆ ನಾನೇ ಒಗೆದು ಬಿಸಾಕ್ತೀನಿ ನೋಡು ಎನ್ನುತ್ತಾ ಅವಳ ಕೈಲಿದ್ದ ಬ್ರಷ್ ಪಡೆದು ರಪರಪನೆ ಬಟ್ಟೆಯನ್ನು ಉಜ್ಜಿದವನು, ಆಯ್ತಾ ಈಗ ಹೊರಗೆ ಒಣಗಲು ಹಾಕ್ಲಾ ಎಂದರೆ, ನೀರೊಳಗೆ ಜಾಲಿಸಲು ನಮ್ಮಪ್ಪ ಬರ್ತಾನ ಸರ್ ಎಂದು ಕೋಪದಲ್ಲಿ ನುಡಿದು ಅವನಿಂದ ಬಟ್ಟೆ ಕಿತ್ತುಕೊಂಡು ನೀರಿಗೆ ಅದ್ದಿ ಅಲ್ಲೇ ಒಣ ಹಾಕುವ ಋತ್ವಿಗೆ, ಹೋ ಹೀಗೂ ಮಾಡ್ತಾರಾ, ಅದನ್ನೇ ಮೆತ್ತಗೆ ಹೇಳೆ ಇವಳೆ, ಹೊಡೆಯೋಕೆ ಬರ್ತೀಯಪ್ಪ ಎಂದು ತಾನೂ ಸಹ ಮೆಲ್ಲಗೆ ಹೇಳುತ್ತಾನೆ ರುಷ್. ಆಗ ಋತ್ವಿ, ಅಯ್ಯೋ ನಿಮಗೆ ನಾನು ಹೊಡೆಯೋಕೆ ಆಗುತ್ತಾ ಸರ್, ನಿಮ್ಮ ಹಂಗಿನಲ್ಲಿ ಬದುಕುತ್ತಿರುವವಳು ನಾನು, ನಿಮ್ಮ ಮೇಲೆ ಕೈ ಮಾಡೋದಾ, ಅದೆಲ್ಲ ಏನಿದ್ರು ನಿಮಗೆ ಬಿಟ್ಟಿದ್ದು, ಇನ್ನು 100 ವರ್ಷಕ್ಕೆ ನಾನು ನಿಮ್ಮ ಗುಲಾಮಳು ಎಂದು ಮತ್ತೆ ದುಃಖದಲ್ಲಿ ನುಡಿದು ಅಡುಗೆ ಮನೆಗೆ ಹೋದರೆ ಇವನು ಬಸವನ ಹಿಂದೆ ಬಾಲ ಎನ್ನುವಂತೆ ಹೋಗಿದ್ದ. ಚಪಾತಿಗೆ ಹಿಟ್ಟು ಕಲಸಿಟ್ಟು ಟೆರೇಸ್ಗೆ ಹೋಗಿದ್ದಾ? ಚಪಾತಿಗೆ ಚಟ್ನಿನ ಪಲ್ಯನಾ? ನನಗೂ ಅಡುಗೆ ಮಾಡೋದು ಹೇಳ್ಕೊಡು. ಅಲ್ಲಿ ಸನ್ರೈಸ್ ನೋಡ್ತಾ ಇದ್ದ? ಬೆಳ್ಳಂಬೆಳಗ್ಗೆ ಸೂರ್ಯೋದಯ ನೋಡೋದು ಚಂದ ಅಲ್ವಾ? ಬೇಗ ನಿದ್ರೆ ಬಿಡ್ತಾ? ನನಗೆ ತುಂಬ ನಿದ್ರೆ ಕಣೆ, ನಾನಿವತ್ತು ಆಫೀಸ್ಗೆ ಹೋಗಲ್ಲ ಆಯಿತಾ, ಇಡೀ ದಿನ ಒಟ್ಟಿಗೆ ಇರೋಣ, ನಿನಗೆ ನೋಟ್ಸ್ ಬರೆದು ಕೊಡ್ಲಾ? ಹೀಗೆ ಅವನು ಏನೇ ಹೇಳಿದರೂ ಅವಳಿಂದ ಮಾತ್ರ ಉತ್ತರವಿಲ್ಲ. ಸುಮ್ಮನೆ ಅವನೆದುರು ಕಾಫಿಯ ಲೋಟ ಇಟ್ಟು ಮುಂದೆ ಹೋಗುವ ಹೆಣ್ಣನ್ನು ಅಡುಗೆ ಮನೆಯ ಕಟ್ಟೆಯ ಮೇಲೆ ಕೂರಿಸಿ, ತಪ್ಪಾಯ್ತು ಕಣೆಯವಳೆ, ಹೀಗೆ ಮೌನವಾಗಿದ್ದು ಸತಾಯಿಸಿ ಸಾಯಿಸಬೇಡ, ಬೇಕಾದರೆ ಒಂದು ಏಟು ಹಾಕಿಬಿಡೆ, ಬೇಸರ ಕೋಪ ಏನೂ ಮಾಡಲ್ಲ, ಆದರೆ ಹೀಗೆ ಮಾತ್ರ ಇರಬೇಡ, ನಿನ್ನ ಜೊತೆ ಮಾತಾಡದೇ ಇರಲು ನನ್ನಿಂದ ಸಾಧ್ಯವಿಲ್ಲ ಎಂದು ಸೋತ ಧ್ವನಿಯಲ್ಲಿ ಹೇಳಿದರೂ ಅವಳು ಅವನತ್ತ ನೋಡಲಿಲ್ಲ.
ಲೇ ಇವಳೇ, ನನ್ನ ಕಡೆ ನೋಡೆ, ನೀನು ಮನೆಯಲ್ಲಿ ಕಾಣದೆ ಹೋದಾಗ ಹೆದ್ರಿಬಿಟ್ಟೆ ಕಣೆ ಇವಳೆ. ಬಾಗಿಲು ತೆರೆದಿತ್ತು, ಕತ್ತಲೆ ಬೇರೆ, ನನಗೆ ಏನೇನೋ ಆಲೋಚನೆಗಳು ಬಂದು ಬಿಡ್ತು. ನಿನಗೆ ಹೊಡೆದಿದ್ದಕ್ಕೆ ಸಾರಿ ಕಣೆ, ಪ್ಲೀಸ್ ನನ್ನೊಂದಿಗೆ ಮಾತಾಡು ಎಂದು ಅವಳ ಕೈಯನ್ನು ಹಿಡಿದ ರುಷ್ ತಾನೇ ತನ್ನ ಕೆನ್ನೆಗೆ ಬಾರಿಸಿಕೊಂಡಾಗ ತಕ್ಷಣ ತನ್ನ ಕೈಯನ್ನು ಹಿಂದಕ್ಕೆಳೆದುಕೊಳ್ಳುತ್ತಾಳೆ ಋತ್ವಿ. ನಾನೇನು ನೀನು ನನ್ನ ಹಂಗಿನಲ್ಲಿದ್ದೀಯಾ ಅಂತ ಹೊಡೆದಿಲ್ಲ. ನಿನ್ನ ಮೇಲಿನ ಕಾಳಜಿಗೆ, ಅಟ್ಯಾಚ್ಮೆಂಟ್ಗೆ, ನೀನು ನನ್ನವಳು ಎನ್ನುವ ಅಧಿಕಾರದಿಂದ ಹೊಡೆದೆ. ಬೇಕಾದರೆ ನೀನು ಒಂದು ಸಲ ಹೊಡಿ. ನೀನು ನನ್ನ ಹೆಂಡತಿ ಅಷ್ಟೇ, ಗುಲಾಮ ಅಂತೆಲ್ಲ ನಾನು ಹೇಳಿಲ್ಲ. ನಮ್ಮಿಬ್ಬರ ನಡುವೆ ಆ ರೀತಿ ಏನಿಲ್ಲ. ನನಗೆ ಮಾತ್ರ ಕಲ್ಲು ಬಂಡೆ ಅನ್ನೋ ನಿನಗೆ ಏನೂ ಅರ್ಥ ಆಗಲ್ಲ ಎಂದು ತುಟಿ ಉಬ್ಬಿಸಿ ಮೂತಿಯನ್ನು ಉದ್ದ ಮಾಡಿ ಕಣ್ಣನ್ನು ಪಿಳಿಗುಟ್ಟಿಸುವ ರುಷ್ಗೆ ಉತ್ತರಿಸದೆ ಕಾಫಿ ಕುಡಿಯಲು ಶುರು ಮಾಡುತ್ತಾಳೆ ಋತ್ವಿ. ಕೂಡಲೇ ಮನೆಯಿಂದ ಆಚೆಗೆ ಹೋದ ರುಷ್ 5 ನಿಮಿಷದ ನಂತರ ಅವಳೆದುರು ನಿಂತು, ಲೇ ಇವಳೆ, ನಾನು ನಿನಗೊಂದು ಗಿಫ್ಟ್ ತಂದಿದ್ದೀನಿ, ಎಲ್ಲಿ ಕಣ್ಮುಚ್ಚು ಕೊಡ್ತೀನಿ ಎಂದರೆ ತುಟಿಯನ್ನು ಆಚೆ ಈಚೆ ಮಾಡುವ ಋತ್ವಿ ಆಗಲೂ ಮೌನ ಮುರಿಯದೆ ಹೋದಾಗ ಹಾಗೆಯೇ ಅವಳೆದುರು ಮೊಳಕಾಲೂರಿ ಕುಳಿತ ರುಷ್, "This bottles for you, my bottle baby" ಎಂದು ಅವಳತ್ತ ಚಾಚುವುದು ಖಾಲಿಯಾಗಿದ್ದ 3 ಬಿಯರ್ ಬಾಟಲ್ಗಳನ್ನು. ಮೂರರ ಬಾಯಲ್ಲೂ ಒಂದೊಂದು ಗುಲಾಬಿ ಹೂವಿದೆ. ಒಬ್ಬ ಎಣ್ಣೆ ಮಾಸ್ಟರ್ ತನ್ನ ಬಾಟ್ಲಿ ಬೇಬಿಗೆ ಇದಕ್ಕಿಂತ ಚಂದದ ಗಿಫ್ಟ್ ಇನ್ನೇನು ಕೊಡೋಕೆ ಸಾಧ್ಯ ಅಲ್ವಾ? ಇನ್ನು ಅವಳಿಂದ ಸುಮ್ಮನಿರಲಾಗಲಿಲ್ಲ. ಜೋರಾಗಿ ನಕ್ಕ ಋತ್ವಿ, ಅಬ್ಬಾ, ನಂಬರ್ 1 ಕಿರಾತಕ ನೀನು, ಇದು ಒಂದು ಗಿಫ್ಟಾ ಎನ್ನುತ್ತಾ ಅವನಿಂದ ಆ ಬಾಟಲ್ಗಳನ್ನು ಪಡೆದಾಗ, ಅಬ್ಬಾ ನಿನ್ನಕ್ಕೆ ಅಲ್ವಾ, ಅಷ್ಟು ಸಾಕು ಬಿಡು, ನಿಂಗೆ ಬಿಯರ್ ಬಾಟಲ್ಗಳು ಅಂದರೆ ಜಾಸ್ತಿ ಇಷ್ಟ ಅಲ್ವಾ, ಅದಕ್ಕೆ ಹಿಂದೊಮ್ಮೆ ನಾನೇ ಕುಡಿದು ಎಸೆದಿದ್ದ ಬಾಟಲ್ಗಳನ್ನು ಹುಡುಕಿ ತಂದೆ ಎನ್ನುವ ರುಷ್ ತಾನು ಹೊಡೆದದ್ದಕ್ಕೆ ಮತ್ತೊಮ್ಮೆ ಕ್ಷಮೆ ಕೇಳಿದರೆ ಇವಳು ಕೂಡ ಸುಲಭವಾಗಿ ಕ್ಷಮಿಸಿ ಬಿಡ್ತಾಳೆ. ಅವನು ಫ್ರೆಶ್ ಆಗಿ ಬರುವ ಹೊತ್ತಿಗೆ ತಿಂಡಿಗೆ ರೆಡಿ ಮಾಡಿದ ಋತ್ವಿ, ಆಫೀಸ್ನಲ್ಲಿ ಅರ್ಜೆಂಟ್ ಕೆಲಸ ಇದ್ದರೆ ನೀನು ಹೋಗು, ನಾನೊಬ್ಬಳೇ ಇರ್ತೀನಿ, ಮನೆಯಿಂದ ಆಚೆಗೆ ಹೋಗಲ್ಲ ಎಂದಾಗ, ನಿನಗಿಂತ ಅರ್ಜೆಂಟ್ ಮತ್ತು ಇಂಪಾರ್ಟೆಂಟ್ ಏನೂ ಇಲ್ಲ, ಇವತ್ತು ನಾಳೆ 2 ದಿನ ನಾನು ನಿನ್ನ ಜೊತೆ ಇರ್ತೀನಿ, ನಾಳೆ ಸಂಜೆ ಮನೆಗೆ ಹೋಗೋಣ, ಈ 2 ದಿನ ನಿನ್ನ ಮಾವ ಆಫೀಸ್ನ ಮೇಂಟೈನ್ ಮಾಡ್ತಾರೆ ಎನ್ನುವ ರುಷ್ ತನ್ನ ತಂದೆಗೆ ವಿಲನ್ ಹೆಸರಿಂದ ಹೆಂಡತಿಯ ಮಾವ ಎನ್ನುವ ಪೋಸ್ಟ್ಗೆ ಪ್ರಮೋಟ್ ಮಾಡಿದ್ದಾನೆ. ತಿಂಡಿಯ ನಂತರ ಅವನು ಸೋಫಾದಲ್ಲಿ ಕುಳಿತರೆ ಅವನ ಮಡಿಲಲ್ಲಿ ತಲೆ ಇಟ್ಟ ಋತ್ವಿ, ಅದು ಸರಿ, ಈ ಮಹೇಂದ್ರ ನನ್ನನ್ನು ಎಳೆದುಕೊಂಡು ಹೋಗುವ ಮುಂಚೆ ನೀನು ನನ್ನ ಜೊತೆ ಮಾತು ಬಿಟ್ಟಿದ್ದೆ ಅಲ್ವಾ, ಯಾಕೆ ಹೇಳು ಎಂದಾಗ ಕಳ್ಳನ ಮುಖ ಮಾಡುವ ರುಷ್ ಈಗ ಯಾವ ಸುಳ್ಳು ಹೇಳೋದು ಎಂದು ಮಳ್ಳನ ಹಾಗೆ ಮುಖ ಮಾಡಿ ಗುಮ್ಮನ ಹಾಗೆ ಕಣ್ಣನ್ನು ಪಿಳಿ ಪಿಳಿ ಮಾಡಿದರೆ ಅರ್ಥ ಮಾಡಿಕೊಂಡ ಋತ್ವಿ, ಗುಮ್ಮನ ಹಾಗೆ ನೋಡಿಕೊಂಡು ಕಳ್ಳ ಮಳ್ಳ ಸುಳ್ಳನ ನಾಟಕ ಆಡಿದರೆ ನನ್ನಾಣೆ ಸತ್ಯ ಹೇಳು ಎನ್ನಲು ವಿಧಿ ಇಲ್ಲದೆ ಅವಳನ್ನು ರಿಚಿಯ ಜೊತೆ ನೋಡಿದ್ದಕ್ಕೆ ತನಗೆ ಉರಿದದ್ದು ಎನ್ನುವ ಸತ್ಯವನ್ನು ಹೇಳುತ್ತಾನೆ ರುಷ್.
ಕೋಪದಿಂದ ಹುಬ್ಬು ಬೆಸೆದ ಋತ್ವಿ, ಬಾಯ್ ಬಿಟ್ಟು ಹೇಳೋಕೆ ಕೇಳೋಕೆ ಏನು ರೋಗ ನಿಂಗೆ? ರಿಚಿ ಸರ್ ನನ್ನ ಜೊತೆ ಪರ್ಸನಲ್ ಆಗಿ ಮಾತಾಡೋಕೆ ಬಂದಿರಲಿಲ್ಲ. ಮಿಸಸ್ ಇಂಡಿಯಾ ಕಾಂಪಿಟೇಷನ್ಗೆ ಕೊಟ್ಟ ಅರ್ಜಿಯಲ್ಲಿ ಬರೆದದ್ದು ಸತ್ಯವ ನೋಡೋಕೆ ಬಂದಿದ್ದು. ಮದುವೆಯ ನಂತರವೂ ನೀನು ನನ್ನನ್ನು ಓದಿಸುವುದು ಸತ್ಯವೋ ಸುಳ್ಳೋ ತಿಳಿಯಲು ಬಂದಿದ್ದು. ರುಷ್ ಒಂಥರ ಹಲಸಿನ ಹಣ್ಣಿನ ಹಾಗೆ, ಮೇಲ್ನೋಟಕ್ಕೆ ಎಷ್ಟೇ ರಫ್ ಆದರೂ ಒಳಗಿನಿಂದ ಬಹಳ ಒಳ್ಳೆಯ ಹುಡುಗ. ಅವನನ್ನು ಮದುವೆಯಾಗಿ ಒಳ್ಳೆಯ ಕೆಲಸ ಮಾಡಿದೆ. ನಿಮ್ಮಿಬ್ಬರ ಜೀವನ ಚೆನ್ನಾಗಿರಲಿ ಅಂತ ವಿಶ್ ಮಾಡಿ ಮುಂದೊಂದು ದಿನ ನೀವಿಬ್ಬರು ಒಟ್ಟಿಗೆ ನನಗೊಂದು ಆ್ಯಡ್ ಮಾಡಿಕೊಡಿ ಅಂತ ಹೇಳಿದ್ದಷ್ಟೇ. ಅವರು ಹ್ಯಾಂಡ್ಶೇಕ್ ಮಾಡೋಕೆ ಕೈ ಚಾಚಿದಾಗ, ಹೇ ಹೋಗೋ, ನಾನು ನನ್ನ ಗಂಡನ ಹೊರತಾಗಿ ಬೇರೆ ಯಾರಿಗೂ ಕೈ ಕೊಡಲ್ಲ ಅನ್ನೋಕೆ ಆಗುತ್ತಾ? ಅದಕ್ಕೆ ಹ್ಯಾಂಡ್ಶೇಕ್ ಮಾಡಿದೆ. ಅದು ಬಿಟ್ಟು ಅವರ ಜೊತೆ ಬೇರೇನೋ ಮಾಡಿದೆ ಅನ್ನೋ ಹಾಗೆ ಕೋಪ ಮಾಡಿಕೊಂಡು ಟೆನ್ಷನ್ ಕೊಟ್ಟಿಯಾ ಎಂದು ಗದರಿದಾಗ ಮತ್ತೊಮ್ಮೆ ಕಿವಿ ಹಿಡಿದ ರುಷ್ ತನ್ನ ತಪ್ಪು ಕಲ್ಪನೆಗೆ ಅವಳೆದುರು ಕ್ಷಮೆ ಕೇಳಲು ಹಿಂದೇಟು ಹಾಕಲಿಲ್ಲ. ಈಗಾಗಲೇ ಅವನನ್ನು ಪ್ರೀತಿಸಿ ಅವನ ಕೆಲವೊಂದು ಗುಣಗಳನ್ನು ಆರಾಧಿಸಲು ಶುರು ಮಾಡಿದ್ದ ಹೆಣ್ಣು ಬಹು ಸುಲಭವಾಗಿ ಅವನಿಗೆ ಕ್ಷಮೆ ನೀಡಿತು. ಆ ದಿನ ಮತ್ತು ಅದರ ನಂತರದ ದಿನ ಎರಡೂ ದಿನ ಅಲ್ಲಿಯೇ ಉಳಿಯುತ್ತಾರೆ ಇಬ್ಬರು. ಸಾಧಾರಣವಾಗಿ ಅವಳ ಮೈಮೇಲಿನ ಗಾಯಗಳು ಕೂಡ ಮಾಯುತ್ತಿತ್ತು. ಯಾವುದು ಎದ್ದು ಕಾಣುತ್ತಿರಲಿಲ್ಲ. ಹಾಗಾಗಿ ಅಂದು ಮನೆಗೆ ಹೋಗುವ ತೀರ್ಮಾನ ಮಾಡ್ತಾರೆ. ಹಾಗೆ ಋತ್ವಿ ಗಮನಿಸಿದ ವಿಷಯವೆಂದರೆ, ಈ 3 ದಿನದಲ್ಲಿ ರುಷ್ ಒಮ್ಮೆಯೂ ಅವಳನ್ನು ದೈಹಿಕವಾಗಿ ಬಯಸಲಿಲ್ಲ. ಮೊದಲಿನ ಹಾಗೆ ಬಲವಂತವಾಗಿ ಅಪ್ಪುವುದು, ಮುತ್ತಿನ ಬೇಡಿಕೆ ಇಡುವುದು ಯಾವುದೂ ಇಲ್ಲ. ಬದಲಾಗಿ ಕೇವಲ ಅವಳ ಕೈ ಹಿಡಿದು ಮೌನವಾಗಿ ಕೂರುವುದು, ಅವಳ ಮಡಿಲಿನಾಸರೆ ಬಯಸುವುದು ಅಥವಾ ಅವಳನ್ನೇ ತನ್ನ ಮಡಿಲಿಗೆ ತೆಗೆದುಕೊಂಡು ಅವಳ ತಲೆ ಸವರುವುದು, ಅವಳು ಮಲಗಿದ್ದಾಳೆ ಎಂದುಕೊಂಡು ಅವಳ ಹಣೆಗೆ ಮುತ್ತಿಟ್ಟು ಗಾಯಗಳನ್ನು ಮೃದುವಾಗಿ ಸವರುವುದು, ಹೀಗೆಲ್ಲ ಮಾಡುತ್ತಿದ್ದ ಅಷ್ಟೇ. ಅಂದರೆ ನನ್ನ ಮೇಲೆ ದೈಹಿಕ ಆಕರ್ಷಣೆಗೂ ಮೀರಿದ ಭಾವ ಆವರಿಸಲು ಶುರುವಾಗಿದೆ ನಮ್ಮ ಎಣ್ಣೆ ಮಾಸ್ಟರ್ಗೆ. ಊರಿಗೆ ಬಂದವನು ಬಾರಿಗೆ ಬರಲ್ವಾ, ಬಾರಿಗೆ ಬಂದವನು ಎಣ್ಣೆ ಹೊಡೆಯಲ್ವಾ ಅನ್ನೋ ಹಾಗೆ ಇಷ್ಟಕ್ಕೂ ಆಸೆಗೂ ಪ್ರೀತಿಗೂ ವ್ಯತ್ಯಾಸ ಗೊತ್ತಿಲ್ಲ ಎನ್ನುತ್ತಿದ್ದ ನನ್ನ ಗಂಡ ನನ್ನನ್ನು ಅರೆನಗ್ನವಾಗಿ ನೋಡಿದರೂ ನನಗೆ ನೋವು ಮಾಡಬಾರ್ದು ಎನ್ನುವ ಕಾರಣಕ್ಕೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡ. ಅಂದರೆ ಹುಡುಗನಿಗೆ ಆಸೆ ಆಕರ್ಷಣೆಯೆಲ್ಲ ಕಡಿಮೆಯಾಗಿದೆ. ಅದರ ಜಾಗದಲ್ಲಿ ಪ್ರೀತಿ ಸ್ಟಾರ್ಟ್ ಆಗ್ತಿದೆ ಅಂತಲೇ ಅರ್ಥ. ಮುಂಬೈನ ಡಾಕ್ಟರ್ ಕೂಡ ಇದನ್ನೇ ಅಲ್ವಾ ಹೇಳಿದ್ದು. ಈ ರೀತಿಯ ಹಸ್ಬೆಂಡ್ನ ಪಡೆಯಲು ಪುಣ್ಯ ಮಾಡಿದೀಯ, ಅವನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ, ನಿನಗಾಗಿ ಅದೆಷ್ಟು ಒದ್ದಾಡಿಬಿಟ್ಟ, ಒಟ್ಟಿನಲ್ಲಿ ಅವನೊಬ್ಬ ಅಪ್ಪಟ ಪ್ರೇಮಿ ಅಂತಲೇ ಹೇಳಿದ್ದು ಎಂದು ಮನದೊಳಗೆ ಸಂಭ್ರಮಿಸುತ್ತಾಳೆ ಋತ್ವಿ. ಜೊತೆಗೆ ದಿನದಿಂದ ದಿನಕ್ಕೆ ಅವನನ್ನು ಅತಿಯಾಗಿ ಪ್ರೀತಿಸಲು ಶುರು ಮಾಡ್ತಾಳೆ. ಯಾರಿಂದಲೂ ಹಿಡಿ ಪ್ರೀತಿ ಕಾಣದ ಹೆಣ್ಣು ರುಷ್ ತೋರುತ್ತಿದ್ದ ಕಾಳಜಿಗೆ ಅವನನ್ನು ಇನ್ನಿಲ್ಲದಂತೆ ಹಚ್ಚಿಕೊಂಡು ಬಿಟ್ಟಿತ್ತು. ಅದರಲ್ಲೂ ತನ್ನ ಮೇಲೆ ಅತ್ಯಾಚಾರವಾಗಿದ್ದರೆ ಏನು ಮಾಡ್ತಿದ್ದೆ ಎಂದಾಗ, ನೀನು ಹೇಗಿದ್ರೂ ನನ್ನ ಹೆಂಡತಿಯೇ ಎಂದ ರುಷ್ನ ಮಾತಿನಿಂದ ಅವನನ್ನು ಮನದಲ್ಲೇ ಆರಾಧಿಸಲು ಶುರು ಮಾಡಿದ್ದಳು ಋತ್ವಿ.
3 ದಿನಗಳ ನಂತರ ಮನೆಗೆ ಬಂದ ಋತ್ವಿಯನ್ನು ಅಪ್ಪಿ ಅವಳ ತಲೆ ಸವರಿ ಸಂತಸ ವ್ಯಕ್ತಪಡಿಸಿದ ಚಟರ್ಜಿ ಪರಿವಾರ ಅವಳಿಲ್ಲದ ಈ 3 ದಿನ ಅವರೆಲ್ಲರಿಗೂ ಎಷ್ಟು ಬೇಸರವಾಗಿತ್ತು ಎಂದು ಹೇಳುವಾಗ, ಅವರೆಲ್ಲ ಇವಳನ್ನು ಎಷ್ಟು ಮಿಸ್ ಮಾಡಿಕೊಂಡರು ಎಂದು ಹೇಳುವಾಗ, ದೇವ್ರೇ, ಈ ನನ್ನ ಕುಟುಂಬದ ಸಂತೋಷಕ್ಕೆ ಯಾವುದೇ ಕೆಟ್ಟ ದೃಷ್ಟಿ ಬೀಳುವುದು ಬೇಡವೆಂದು ಮನದಲ್ಲೇ ದೇವರಿಗೂ ಕೈ ಮುಗಿಯುತ್ತಾಳೆ ಋತ್ವಿ. ಮೊದಲು ತಮ್ಮ ರೂಮಿಗೆ ಹೋಗಿ ಬಟ್ಟೆ ಬದಲಾಯಿಸಿ ಚಿಗರೆಯ ಹಾಗೆ ಅವಳು ಖುಷಿಯಿಂದ ಕೆಳಗಡೆ ಹಾಲ್ಗೆ ಓಡಾಡುವಾಗ ಅವಳಿಗೆ ಎದುರಾಗಿ ನಿಂತ ರುಷ್, ಮೆಲ್ಲಗೆ ಓಡಾಡೆ ಇವಳೆ, ಯಾಕಿಷ್ಟು ಎಕ್ಸೈಟ್ ಆಗಿದ್ದೀಯಾ ಎಂದಾಗ ಅವನ ಕೊರಳ ಬಳಸುವ ಋತ್ವಿ, 3 ದಿನದ ನಂತರ ಮನೆಗೆ ಬಂದಿದ್ವು ಅಲ್ವಾ, ಅದಕ್ಕೆ ಈ ಖುಷಿ. ಈಗ ಹೇಳು, ರಾತ್ರಿಗೆ ಯಾವ ಅಡುಗೆ ಮಾಡಲಿ? South Indian, North Indian, Italian, Mexican, Chinese, ಹೇಳು ಹೇಳು, ನಿಂಗೆ ಯಾವುದು ಇಷ್ಟವೋ ಅದನ್ನೇ ಮಾಡ್ತೀನಿ ಎಂದಾಗ, ಹೋಗೇ ಇವಳೆ, ನನಗೆ ಇದ್ಯಾವುದೂ ಇಷ್ಟವಿಲ್ಲ, ನನಗೆ ಈ ಮನೆಯೇ ಇಷ್ಟ ಇಲ್ಲ. ಇಲ್ಲಿಗೆ ಬಂದ ಕೂಡಲೇ ನೀನು ಅವರೆಲ್ಲರ ಜೊತೆ ಜಾಸ್ತಿ ಸಮಯ ಕಳೀತೀಯ, ನಾನು ಮಾತ್ರ ಒಬ್ಬನೇ ಇರಬೇಕು, ನಿಂಗೆ ನನಗಿಂತ ಜಾಸ್ತಿ ಅವರೇ ಇಷ್ಟ ಎಂದು ಸಪ್ಪೆ ಮೋರೆ ಹಾಕುತ್ತಾನೆ ರುಷ್. ಅವನ ಮೊಗವನ್ನು ತನ್ನತ್ತ ಬಾಗಿಸಿಕೊಂಡ ಋತ್ವಿ, ಹಾಗೆಲ್ಲ ಏನಿಲ್ಲ ಕುಡ್ಕ, ನನಗೆ ಅವರೆಲ್ಲರಿಗಿಂತ ನೀನೇ ಜಾಸ್ತಿ ಇಷ್ಟ. ನಾನು ಅಡುಗೆ ಮಾಡೋದು ಕೂಡ ನಿನಗಾಗಿ ತಾನೇ. ನೀನು ಹೋಟೆಲ್ನಲ್ಲಿ ತಿನ್ನೋದನ್ನು ತಪ್ಪಿಸಬೇಕು ಅನ್ನೋದಕ್ಕೆ ನಾನೇ ನನ್ನ ಕೈಯಾರೆ ಅಡುಗೆ ಮಾಡಿ ನಿನಗೆ ತುತ್ತು ಕೊಡ್ತೀನಿ ತಾನೇ. ಈಗ ನೀನು ಫ್ರೆಶ್ ಆಗಿ ಕೆಳಗೆ ಬಾ, ಬೇಗ ಬಾ ಆಯಿತಾ ಎಂದು ಅವನ ಮೂಗಿಗೆ ತನ್ನ ಮೂಗನ್ನು ಉಜ್ಜಿ, ಹೇ ಕುಡ್ಕ, ಇಷ್ಟ ಆದೆ ಕಣೋ ಎಂದು ಕಣ್ಣು ಹೊಡೆದು ಅವಳು ಬಾಗಿಲತ್ತ ಹೋದರೆ, ಹೀಗಾಡಿ ಹೀಗಾಡಿನೇ ನನ್ನ ದಾರಿ ತಪ್ಪಿಸು, ಆಮೇಲೆ ನನ್ನನ್ನೇ ಬ್ಯಾಡ್ ಬಾಯ್ ಮಾಡು ಎಂದು ನಗುತ್ತಾ ತಾನೂ ಸಹ ಫ್ರೆಶ್ ಆಗಲು ಹೋಗುತ್ತಾನೆ ರುಷ್. ಕೆಳಗೆ ಬರುವಾಗಲೇ ಮುಖದ ಮೇಲೆ ಗಂಭೀರತೆಯ ಸೋಗು ಹಾಕಿದ ರುಷ್. ಮತ್ತೆ ಅವನ ಮನೆಯವರೆಲ್ಲ ಇರುವಾಗ ಅವನ ಸಿಗ್ನೇಚರ್ ಸ್ಟೈಲ್ ಎಲ್ಲವನ್ನು ಮೇಂಟೈನ್ ಮಾಡಲೇಬೇಕಲ್ಲ ಸಾಹೇಬ್ರು. ಲೇ ಇವಳೆ, ಏನೇ ಮಾಡ್ತಾ ಇದೀಯಾ? ನೀನೇನು ಈ ಮನೆಯ ಕೆಲಸಕ್ಕೆ ಬಂದಿಲ್ಲ, ನನ್ನ ಹೆಂಡ್ತಿ ನೀನು, ಈ ಮನೆಯ ಯಜಮಾನಿ ನೀನು. ಅಡುಗೆ ಕೆಲಸಕ್ಕೆ ಜನ ಇದ್ರೂ ನೀನು ಯಾಕೆ ಅಡುಗೆ ಮಾಡ್ತೀಯಾ, ಬಾರೆ ಸುಮ್ಮನೆ ಎನ್ನುವ ರುಷ್ಗೆ, ರೀ ನೀವೇ ಸ್ವಲ್ಪ ಅಡುಗೆ ಮನೆಗೆ ಬನ್ನಿ ಎನ್ನುತ್ತಾಳೆ ಋತ್ವಿ. ಗಂಭೀರವಾಗಿಯೇ ನಡೆಯುವ ರುಷ್ನ ಗಂಭೀರತೆ ಅಡುಗೆ ಮನೆಗೆ ಹೋದ ಕೂಡಲೇ ಮಾಯವಾಗಿತ್ತು. ಏನೇ ಮಾಡ್ತಿದೀಯಾ, ಘಮ್ ಅಂತಿದೆ ಎಂದು ತನ್ನನ್ನು ಬಳಸಿದ ರುಷ್ನ ಕೆನ್ನೆಗೆ ತನ್ನ ಕೆನ್ನೆಯನ್ನು ತಾಕಿಸುವ ಋತ್ವಿ, ಮೆಕ್ಸಿಕನ್ ಡಿಶ್ ಮಾಡ್ತಾ ಇದ್ದೀನಿ, ನಿಂಗೆ ಇಷ್ಟ ಅಂತೆ ಎಂದರೆ, ಯಾವನ್ ಕಿವಿಗೆ ಕಾಲಿಫ್ಲವರ್ ಇಡ್ತಾ ಇದೀಯಾ, ಇಟಾಲಿಯನ್ ಪಾಸ್ತಾ ಸ್ಮೆಲ್ಲಿದು ಎನ್ನುತ್ತಾನೆ ನಮ್ಮ ರುಷ್. ಅಬ್ಬಾ, ಎಷ್ಟು ಚುರುಕು ನಿನ್ನ ಮೂಗು, ನಿಂಗೆ ಇಷ್ಟ ಅಂತ ಅವತ್ತು ಫರ್ಹಾನ್ ಅಣ್ಣ ಹೇಳಿದ್ರು, ಅದಕ್ಕೆ ಮಾಡ್ತಾ ಇದ್ದೀನಿ ಎನ್ನುತ್ತಿದ್ದ ಹುಡುಗಿಗೆ ಕೀಟಲೆ ಕೊಡಲು ಶುರು ಮಾಡಿದ್ದ ರುಷ್. ಹೇ ಕುಡ್ಕ, ನಾನೀಗ ಇದಕ್ಕೆ ಕರೆದಿಲ್ಲ, ಒಂದು ಮುಖ್ಯವಾದ ವಿಷಯಕ್ಕೆ ಕರೆದಿದ್ದು. ಏನು ಗೊತ್ತಾ, ಈ ತಿಂಗಳ ಕೊನೆಯಲ್ಲಿ ಗೌರಿ ಹಬ್ಬ ಇದೆ, ನೆನಪಿದೆ ತಾನೇ? ನೀನು ನಿವಿ ಅತ್ತಿಗೆಗೆ ಬಾಗ್ನ ಕೊಟ್ಟು ಹಬ್ಬಕ್ಕೆ ಕರೀತೀಯಾ? ಈ ವರ್ಷದ ಹಬ್ಬವನ್ನು ನಾವೆಲ್ಲ ಸೇರಿ ಗ್ರ್ಯಾಂಡಾಗಿ ಮಾಡೋಣ.
ಹೇಗೂ ಅಷ್ಟೊತ್ತಿಗೆ ಈ ಮಿಸಸ್ ಇಂಡಿಯಾ ಸ್ಪರ್ಧೆ ಮುಗಿಯುತ್ತೆ ಎನ್ನುವ ಋತ್ವಿಯನ್ನು ತನ್ನತ್ತ ತಿರುಗಿಸಿಕೊಂಡ ರುಷ್, ಬಾಗಿನ ಅಂದರೆ ಏನೆಲ್ಲ ಕೊಡಬೇಕೆ ಇವಳೆ, ನನಗೆ ಗೊತ್ತಾಗಲ್ಲ, ನಾವಿಬ್ಬರು ಹೋಗಿ ಕೊಟ್ಟು ಹಬ್ಬಕ್ಕೆ ಕರೆದು ಬರೋಣ ಎಂದಾಗ ಒಪ್ಪಿಗೆ ಕೊಟ್ಟ ಋತ್ವಿ ಇನ್ನೂ 20 ದಿನದ ನಂತರ ಇರುವ ಹಬ್ಬಕ್ಕೆ ಈಗಲೇ ಇಷ್ಟುದ್ದ ಲಿಸ್ಟ್ ಕೊಡ್ತಾಳೆ. ಅವಳು ಹೇಳಿದ್ದಕ್ಕೆಲ್ಲ ಇಲ್ಲವೆನ್ನದೆ ಒಪ್ಪಿಕೊಂಡ ರುಷ್, ಅದು ಸರಿ ಇವಳೇ, ಈ ಸ್ಪರ್ಧೆಯಲ್ಲಿ ಗೆದ್ದವರಿಗೆ 3 ದಿನಗಳ ಫ್ರೀ ದುಬೈ ಟ್ರಿಪ್ ಇದೆಯಲ್ಲ, ಅದಕ್ಕೇನು ಮಾಡೋದು? ನಾವೇ ದುಬೈಗೆ ಹೋಗೋದಾ ಅಥವಾ ಫರ್ಹಾನ್ನ ಕಳುಹಿಸುವುದಾ ಎಂದಾಗ ಕಣ್ಣರಳಿಸುವ ಋತ್ವಿ, ಕೂಸು ಹುಟ್ಟುವ ಮೊದಲೇ ಕುಲಾವಿ ರೆಡಿ ಮಾಡೋದು ಅನ್ನೋದು ಇದಕ್ಕೆ ಇರಬೇಕು. ಸ್ಪರ್ಧೆ ಸ್ಟಾರ್ಟ್ ಆಗಿಲ್ಲ, ಆಗಲೇ ನಾನೇ ವಿನ್ನರ್ ಅಂತ ಡಿಸೈಡ್ ಮಾಡಿದೀಯಾ? ಹೋಗಿ ಕೆಲಸ ನೋಡ್ಕೊ, ಎಷ್ಟು ಚಂದ ಚಂದದ ಹುಡುಗಿಯರು ಇರುವಾಗ ನಾನು ಗೆಲ್ಲೋದು ಅನುಮಾನವೇ ಗೊತ್ತಾ ಎನ್ನುತ್ತಾಳೆ. ಆದರೆ ಆ ಅನುಮಾನ ನನಗಿಲ್ಲ, ಗೆಲ್ಲೋದು ನೀನೇ, ಬೇಕಾದರೆ ಈಗಲೇ ಬರೆದು ಕೊಡ್ತೀನಿ ನೋಡು ಎಂದು ಗರ್ವದಲ್ಲೇ ಹೇಳುತ್ತಾನೆ ರುಷ್. ಎಲ್ಲರೊಟ್ಟಿಗೆ ಕುಳಿತು ಊಟ ಮಾಡಲು ಇಂದು ಯಾವುದೇ ಚಕಾರವೆತ್ತುವುದಿಲ್ಲ ಅವರ ಮನೆಯ ಮಹಾರಾಜ. ಹೊಟ್ಟೆ ತುಂಬ ಊಟ, ನೆಮ್ಮದಿಯ ನಿದ್ರೆ. ಕಥೆ ಮುಂದುವರಿಯುವುದು. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಥೆಗೆ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.